ಹೆಲೋ ಮಕ್ಕಳೇ, ಇವತ್ತಿನ ಕತೆ ಹೆಸರು ಮೊಲ ಮತ್ತು ಸಿಂಹ. ಒಂದು ದಟ್ಟವಾದ ಕಾಡು. ಆ ಕಾಡಿನಲ್ಲಿ ಬಲಿಷ್ಠವಾದ ಸಿಂಹ ವಾಸವಾಗಿತ್ತು. ಆ ಸಿಂಹ ಆ ಕಾಡಿಗೆನೆ ರಾಜ ಆಗಿತ್ತು. ನಿಮ್ಮೆಲ್ಲರಿಗಿಂತ ಬಲಶಾಲಿ ನಾನು ಅಂತ ಗದರಿಸ್ತಾ ಇತ್ತು. ಒಂದು ದಿನ ಸಿಂಹ ಇರುವ ಜಾಗಕ್ಕೆ ದಾರಿ ತಪ್ಪಿ ಮೊಲ ಒಂದು ಬರುತ್ತೆ. ಆಗ ಸಿಂಹ ಮೊಲನ ಕೇಳುತ್ತೆ,
ಯಾರು ನೀನು?
ಆಗ ಮೊಲ ಹೇಳುತ್ತೆ,
ನಾನು ಮೊಲ, ನಾನು ಮೊಲ. ನನ್ನನ್ನು ಯಾರು ರೇಗಿಸ್ತಾರೋ ನಾನು ಅವ್ರ ಕಾಲು ಮುರಿದು ಬಿಡ್ತೀನಿ.
ಆಗ ಸಿಂಹ ಹೇಳುತ್ತೆ,
ಓ, ನಾನು ಸಿಂಹ, ನಾನೇ ಎಲ್ಲರನ್ನೂ ಬೆದರಿಸ್ತೀನಿ, ನೀನೇನು ಮಾಡ್ತೀಯಾ?
ಆಗ ಮೊಲ ಹೇಳುತ್ತೆ,
ನೀನು ಯಾವ ಕಾಡಿನ ರಾಜ? ನೀನೇನೂ ಇಲ್ಲ. ಅಲ್ಲೊಂದು ಬಾವಿ ಇದೆ. ಆ ಬಾವಿ ಒಳಗಡೆ ಇನ್ನೊಂದು ಸಿಂಹ ಇದೆ. ಆ ಸಿಂಹ ನಿನ್ಕಿಂತ ಬಲಶಾಲಿ. ಆ ಸಿಂಹನೇ ನಿಜವಾದ ಕಾಡಿನ ರಾಜ.
ಆಗ ಸಿಂಹ ಹೇಳುತ್ತೆ,
ಓ, ಯಾರದು ನನಗಿಂತ ಬಲಶಾಲಿ? ನಾನು ಆ ಸಿಂಹನ ನೋಡಬೇಕು.
ತಡ ಮಾಡದೆ ಮೊಲ ಆ ಸಿಂಹನ ಬಾವಿ ಹತ್ರ ಕರ್ಕೊಂಡು ಹೋಗುತ್ತೆ. ಮತ್ತೆ ಹೇಳುತ್ತೆ,
ಹೋಗು, ನೀನೇ ಹೋಗಿ ನೋಡು, ಅಲ್ಲಿ ಆ ಸಿಂಹ ಇದೆಯಾ ಇಲ್ವಾ ಅಂತ.
ಆಗ ಸಿಂಹ ಬಾವಿ ಒಳಗಡೆ ಇಣುಕಿ ನೋಡುತ್ತೆ. ತನ್ನನ್ನೇ ಹೋಲುವ ಇನ್ನೊಂದು ಸಿಂಹ ಬಾವಿ ಒಳಗಡೆ ಕಾಣುತ್ತೆ. ಆಗ ಸಿಂಹ ಹೇಳುತ್ತೆ,
ಯಾರದು?
ಆಗ ಬಾವಿಯಿಂದನೂ ಅದೇ ಶಬ್ದ ಕೇಳಿಸುತ್ತೆ.
ಯಾರದು?
ಆಗ ಸಿಂಹ ಹೇಳುತ್ತೆ,
ನಾನು ಕಾಡಿನ ರಾಜ.
ಅದೇ ಶಬ್ದ ಮತ್ತೆ ಬಾವಿಯಿಂದನೂ ಕೇಳಿಸುತ್ತೆ.
ನಾನು ಕಾಡಿನ ರಾಜ.
ಆಗ ಸಿಂಹ ಹೇಳುತ್ತೆ,
ನಾನು ಅತ್ಯಂತ ಬಲಶಾಲಿ.
ಬಾವಿಯಿಂದ ಮತ್ತೆ ಅದೇ ಮಾತುಗಳು ಕೇಳಿಸುತ್ತೆ.
ನಾನು ಅತ್ಯಂತ ಬಲಶಾಲಿ.
ಆಗ ಮೊಲ ನಗೋದಕ್ಕೆ ಶುರು ಮಾಡುತ್ತೆ. ಅದರಿಂದ ಕೋಪಗೊಂಡ ಸಿಂಹ ಬಾವಿಯೊಳಗೆ ಹಾರುತ್ತೆ. ಆದರೆ ಬಾವಿಯಲ್ಲಿ ಬೇರೆ ಯಾವುದೇ ಸಿಂಹ ಇರಲಿಲ್ಲ, ಅದು ಅದರ ಪ್ರತಿಬಿಂಬನೇ ಆಗಿತ್ತು. ಆಗ ಮೊಲ ಹೇಳುತ್ತೆ,
ನಾನು ಬುದ್ಧಿವಂತ ಮೊಲ. ನನ್ನನ್ನು ರೇಗಿಸ್ದವ್ರಿಗೆ ನಾನು ಹೀಗೆ ತಕ್ಕ ಪಾಠ ಕಲಿಸ್ತೀನಿ.
ಮಕ್ಕಳೇ, ಈ ಕಥೆಯ ಸಾರಾಂಶ ಏನಂದರೆ ಶಕ್ತಿಗಿಂತ ಯುಕ್ತಿ ಮೇಲು.